ಲೇ ಲಿಂಗ್ಯಾ, ಬಾರ್ಲಿ.
ಬಂದಿರಿ ಸೊಕರ, ಬಂದಿರಿ.
ಅಲ್ಲಿ ಲೇ ಬೇಕಾಷ್ಟು ನಳ್ಳೈತಿ, ಛತ್ರಿ ಹಿಡ್ಕೋದಿಲ್ಲ, ಬಿಸಿಲಾಗ ಹಿಡಿಬೇಕಲ್ಲಿ ಅದನ್ನ.
ಸಾಕಾರ. ನಮ್ದು ಛತ್ರಿ ಹಿಡ ಕೆಲಸನಲ್ಲನ್ರಿ.
ಅಲ್ಲ, ನನಗೆ ಗೊತ್ತೈತಿ, ಮುಂದೆ ನೀ ಛತ್ರಿ ಇಳಿಸು.
ಹೆಂಗಂದ್ರೆ ಆತ್ ಬಿಡ್ರಿ ಸೊಕರ, ನಿಮ್ಗೆ ಯಾಕ ಡ್ರೆಸ್ ಸರ್ ಕೊಡಸ್ರಿ ಸೊಕರ ಹಬ್ಬಕ್ಕರ.
ಈಗ ಯಾವ ಹಬ್ಬ ಬಂತಲೇ?
ಹೊಸ ವರ್ಷ ಬಂತಲ್ರಿ.
ಹೊಸ ವರ್ಷಕ್ಕೆ.
ಹ್ಞೂ ರೀ ಸೊಕರ.
ಒಂದ್ ಅಂಡ್ರಿ ಕೊಡ್ಸಿ ಬಿಡ್ಲೆ ನಿಂಗೆ?
ಬ್ಯಾಡ್ ತಗೋರಿ, ಲಂಗೋಟಿ ಕೊಡ್ಸಿ ಹಿಂಗ್ ಕಟ್ಕೊಂಡ್ ಹೋಗ್ತಾರಲ್ಲ.
ಲಂಗೋಟಿ?
ಹಾ.
ಲಂಗೋಟಿ ಮುಂಚೆ ನಂಗೆ ಸಿಗಂಗಿಲ್ಲ, ನಾವ ಯಾವ್ದು ಒಂದು ದೋತ್ರ ಹಳದ್ ಲಂಗೋಟಿ ಮಾಡ್ಕೊ.
ಅಲ್ರಿ ಸೊಕರ, ಅವನ್ ಏನ್ ಮಾಡ್ತೀರಿ ಟಿಜನ್ ಅಲ್ಲೇ ಕೊಳತ್ ಹೊಂಟವು. ಹ್ಞೂ ರೀ ಸೊಕರ.
ದಾನ ಧರ್ಮ ಮಾಡ್ಬಿಡು ಅಂತೀಯ ನೀನು?
ಮಾಡ್ರಿ ಸೊಕರ, ಮಾಡ್ರಿ.
ಏ ಮಗನ, ಈ ದುಡ್ಡು ದುಡ್ಯಾಕ ಎಷ್ಟು ಕಷ್ಟ ಬಿಟ್ಟೆನಂತ ತಿಳ್ಕೊಂಡಿ ನೀನು?
ಹಾ. ನೀ ಎಲ್ಲಿ ಕಟ್ಬಿಟ್ಟಿವಿ ಮಂಗ್ಯನ ಮಗನ, ನಿಮ್ಮಪ್ಪ ದುಡ್ದಿದ್ದದ.
ಏನು ಅಂದಿಲ್ಲ?
ಏನಿಲ್ರಿ, ಬಾಳ ಕಷ್ಟಪಟ್ರಿ ನೀವು ಅಂತ ಹೇಳ್ದೆ.
ಹ್ಞೂ ಲೇ ಮಗನ, ನನ್ನ ಹೆಸರು ಏನಂತ ತಿಳ್ಕೊಂಡಿ ನೀನು?
ಹ್ಞೂ ಸೊಕರ. ಸೊಕರ. ಭೈರವ ನಾಥ್ ರೀ ಸೊಕರ.
ಏನದು? ಏನೋ ಮಂದು ಮುಂದೆ ಹೇಳ್ದಲ್ಲ, ಏನದು?
ಭೈರವ ನಾಥ ಅಂತ.
ಇದು ನಾತ ಬ್ಯಾಡ ನೋಡ್ ನನಗೆ.
ಅದನ್ನ ಒತ್ತಬಾರ್ದು.
ಭೈರವ ಅಷ್ಟೇ.
ಭೈರವ.
ಹಾ, ಹಾ.
ಆತ್ರಿ ಸೊಕರ. ಸೊಕರ, ಯಾರೋ ಬರಾಕತ್ತಾರ ಇತ್ತಾಗ.
ನೋಡ್ಲಿ, ಇವ್ರು ಬರ್ಬೇಕ್ಲಿ, ದಿನ ಒಬ್ಬೊಬ್ರು ಬರ್ಬೇಕ್ಲಿ ನನ್ನಂತಲ್ಲಿ.
ಹಾ.
ನಂದು ಗಂಟು ಇಷ್ಟ ಇದ್ದಿದ್ದು ಇಷ್ಟ ಆಗ್ಬೇಕಂದ್ರೆ ಇವ್ರು ದಿನ ನನ್ನ ಅಂತೇಳಿ ಬರಬೇಕು.
ಅಂದ್ರ ಬಂದ್ ಕೊಟ್ಟು ಹೋಕಾರನ್ರಿ?
ಏ, ನಾ ಕೊಡ್ತೀನಿಲ್ಲ.
ಹಾ ಹಾ.
ಬಡ್ಡಿ ಸಮೇತ ವಸೂಲಿ ಮಾಡೋ ನಾನು.
ಓ, ಹೆಂಗ್ರಿ? ನೀವು ಈಟ್ ಕೊಡ್ತೀರಿ, ಅವ್ರ ಕಡೆ ಇಟ್ಟು ಇಸ್ಕೊಂತೀರಿ. ಏ, ಅದಕ್ಕರಿ ನೀವು ಭೈರವ ನಾಥ, ಭೈರವ ಭೈರವ. ನಾನು ಛತ್ರಿ ಹಿಡಿತೀನಿ ನಿಮ್ಗೆ.
ಏ, ಏರ್ಸಲಿ.
ಹ್ಞೂ ಹ್ಞೂ.
ಏ, ಮತ್ತೆ ಏರ್ಸ್ಬೇಕಲಿ. ಹಿಂಗ್ ನಿಲ್ಲ, ಹಿಂಗ.
ಹಾ, ಹಂಗ ನಿಲ್ತದೆ.
ಸ್ವಲ್ಪ ಬಗ್ ನಿಲ್ಲ, ಹಿಂಗ್ ಬಗ್ ನಿಲ್ಲ.
ನಮಸ್ಕಾರ ಭೈರವನಾಥ್ ಸೌಕಾರ್ಗೆ.
ಏ ತಮ್ಯ, ಈ ಭೈರವ ಅಂತ ಅಷ್ಟೇ ಹೇಳಲಿ, ಈ ನಾತ ಏನೈತಲ್ಲ ಇದು, ನಾತ ಏನೈತಲ್ಲ ಇದು, ಯಾವಾಗ ಡಿಲೀಟ್ ಮಾಡಿ ಹೋಗದ್ ಬಿಟ್ಟೇನಿ.
ಹೌದು ಹೌದ್ರಿ, ಒಗದಾರ ಒಗದಾರ ಒಗದಾರ.
ಎಲ್ಲರಿಗೂ ಭೈರವನಾಥ ನಾಥ ನಾಥ ಅಂತ ಹೇಳಿ ಊರಾಗೆಲ್ಲ ನನ್ನ ಹೆಸರು ನಾತನ ಮಾಡಿಬಿಟ್ಟಿದ್ದೆ.
ಎಲ್ಲಾರ್ಗು ಅದ ಇಷ್ಟ ರೀ.
ಇನ್ನು ಮೇಲೆ ನೀನು ಯಾರ ಭೈರವನಾಥ ಅಂತಂದ್ರೆ ನಾಥ ಹೇಳಕ್ ಹೋಗ್ಬೇಡ್ರಿ, ಅವ್ರಿಗೆ ಸಿಟ್ಟು ಬರ್ತೈತಿ. ಬರೀ ಭೈರವ ಅಂತ ಅಷ್ಟೇ ಹೇಳು ಅಂತ ಹೇಳು.
ಡಂಗ್ರ ಹೊಡಿಸ್ಬಿಡ್ತೀನಿ ಬಿಡ್ರಿ.
ಏ, ಅದು ಮಾಡಕ್ ಹೋಗ್ಬೇಡ. ನೀ ಹೇಳೋದು ಬಂದ್ ಮಾಡಿ ಸಾಕು ನನಗೆ.
ಆಗ್ಬೋದು.
ಹ್ಮ್ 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 ತಮ್ಯ, ಭಾಳ ದಿವ್ಸಕ್ಕೆ ಬಂದಲ್ಪ ನಮ್ಮ ಮನೆ ಕಡೆ, ಏನ್ ಸಮಾಚಾರ?
ಸೌಕರ, ಏನಿಲ್ರಿ, ಒಂದು ಕಾರ್ ತೊಗೊಳ ಅಂತಿದ್ದೀವಿ.
ಏ ತಗೋಬೇಕಪ್ಪ, ಯಾಕಂದ್ರ ಹುಡುಗರು ನೋಡಿ ನೀವು ಕಾರ್ನಾಗ ಅಡ್ಡಾಡ್ಬೇಕಲೇ.
ಹೌದು ಹೌದ್ರಿ. ಏನಿಲ್ರಿ, ಕಾರಿಗೆ 10 ಲಕ್ಷ ರೂಪಾಯಿ ಐತ್ರಿ.
ಹಾ
ನನ್ನ ಕಡೆ 8 ಲಕ್ಷ ಐತ್ರಿ.
ಹಾ
ಇನ್ನು 2 ಲಕ್ಷ ರೂಪಾಯಿ ನೀವು ಕೊಟ್ರೆ ನಾಳೆ ಕಾರ್ ತೊಗೊಂಬಂದ್ಬಿಡ್ತೇನೆ ರೀ.
ಹಾ, ನಿನಗೆ ಈ ಕಡೆ 8 ಅದಾವು, ನಾ 2 ಲಕ್ಷ ಕೊಡ್ಬೇಕು, ನೀ ಕಾರ್ ತಗೊಂಬರ್ತೀಯ.
ಹೌದ್ರಿ ಹೌದ್ರಿ, ಕಾರ್ ತೊಗೊಂಬಂದ್ರಿ, ನಾಳೆ ಕಾರ್ ತೊಗೊಂಬರ್ತೇನೆ ರೀ.
ತಗೊಂಬಾ.
ನಾಳೆ ನಿಮ್ಮ ಮನ್ಯಾಗ ಪೂಜೆ ಮಾಡ್ಸ್ಬಿಡ್ತೀನಿ.
ಏ ತಮ್ಮ, ನಮ್ಮ ಮನ್ಯಾಗ ಬ್ಯಾಡ್ಲೆ, ಇಲ್ಲಿ ಅಕ್ಕ ಮದುವೆ ಗುಡಿ ಐತಲ್ಲ, ನೀಲ್ಕಂಠೇಶ್ವರ ಗುಡಿ, ದೇವ್ರ ಸನ್ನಿಧಿ ಒಳಗೆ ಮಾಡ್ಬೇಕಪ್ಪ ಪೂಜಾನ.
ಆಯ್ತು.
ಯಾಕಂದ್ರೆ ದೇವ್ರ ಸನ್ನಿಧಿ ಮಾಡಿದ್ರೆ ನಮಗೆ ಒಳ್ಳೇದಾಕತ್ತಪ್ಪ.
ಹೌದು
ಈಗ ನಿನಗೆ 2 ಲಕ್ಷ ಬೇಕು, ತಗೊಂಡು ಕಾರ್ನಾಗ ಅಡ್ಡಾಡವ ಅಡ್ಡಾಡ್ಬೇಕಪ್ಪ.
ಹೌದ್ರಿ ಹೌದ್ರಿ.
ನೋಡಪ್ಪ, ನಿಂಗೆ 2 ಲಕ್ಷ ರೂಪಾಯಿ ಕೊಡಕ್, 2 ಲಕ್ಷ ರೂಪಾಯಿ ಕೊಡಕ್ಕೆ ಏನು ನನಗೆ ಅಭ್ಯಂತರ ಇಲ್ಲ.
ಹ್ಞೂ ರೀ.
ಮತ್ತೀಗ 2 ಲಕ್ಷ ರೂಪಾಯಿಗೆ ಏನು ಆಧಾರಪ್ಪ?
ಸೌಕರ, ಆನಿಕೆರೆ ಹತ್ರ ಬಿಲ್ಲೇಶ್ವರ ಗುಡಿ ಐತಲ್ರಿ, ಬಿಲ್ಲೇಶ್ವರ ಗುಡಿ ಕೆಳಗ್ರಿ 2 ಎಕರೆ ಹೊಲ ಐತ್ರಿ ನಂದು.
ಹಾಂ ಐತಲ್ಲಪ್ಪ. ಹಾಂ ಹಾಂ, 2 ಎಕರೆ ಹೊಲ ಐತಂತ.
ಅದ್ರದ್ದು
ಆತ್ರಿ ಸೊಕರ, ಕೊಟ್ಟು ಬಿಡ್ರಿ.
ಏ ಅಲ್ಲೂ ನಂದು ಟೀಚರ್ ಜಾಸ್ತಿ ಆಗ್ಬೇಕು ಬೇಡ ಅಂದ.
ತುಂಬತತಿ ತುಂಬತತಿ.
ಹ್ಞೂ ಹಾ ಐತಲ್ಪ ಅಲ್ಲಿ 2 ಎಕರೆ ಹೊಲ.
ಪತ್ರ ತಂದ ಸೌಕರ, ಇದನ್ನ ತಗೊಂಡ ನನಗೆ 2 ಲಕ್ಷ ರೂಪಾಯಿ ಕೊಡ್ರಿ.
ಹಾ ಹ್ಞೂ ಹ್ಞೂ ಇದನ್ನ ತೊಗೊಂಡು 2 ಲಕ್ಷ ರೂಪಾಯಿ ಕೊಡಬೇಕು. ಒಂದು ಕಂಡೀಷನ್ ಐತಮ್ಮ ನಂದು. ಏನಿಲ್ಲಪ್ಪ, ತಿಂಗಳಾದ ಗುಟ್ಟೆ ಬಡ್ಡಿ ಗಚ್ಚ ಅಂತ ಬರ್ಬೇಕು ನೋಡಿ ನಂಗೆ.
ಹ್ಞೂ ಸೌಕರ, ಅದ್ರ ಬಗ್ಗೆ ಏನು ಇದು ಮಾಡಂಗಿಲ್ರಿ, ಟೈಮ್ ಟು ಟೈಮ್ ಇದು ಮಾಡ್ಬಿಡ್ತೀನಿ.
ಹಾಂ ಹ್ಞೂ ಹಾಂ, ಇವತ್ತು ನಿಂಗೆ 2 ಲಕ್ಷ ರೂಪಾಯಿ ಬೇಕು, ಕಾರ್ ತೊಗೊಳವ.
ಹೌದು ಹೌದು ಹೌದು
ತಗೋಬೇಕಪ್ಪ. ಏ ತಮ್ಮಯ್ಯ, ತಗೋರ ಕಾಗದ ಪತ್ರ ತಗೋರವು.
ಸೌಕರ ಕೊಡ್ರಿ ಅಣ್ಣಾರ,
ಹ್ಞೂ ಈಗ ಅವರಿಗೆ ನಾಳೆ ಕೊಟ್ಬಿಡೋಣ ರೊಕ್ಕನ.
ಹೇಳ್ರಿ, ಕೊಡ್ರಿ ಸೌಕರ.
ಹ್ಞೂ ತಮ್ಮಯ್ಯ, ನೀ ನಾಳೆ ಕರೆಕ್ಟ್ 10 ಗಂಟೆಗೆ ನಮ್ಮ ಮನೆಗೆ ಬಂದು 2 ಲಕ್ಷ ರೂಪಾಯಿ ಒಯ್ದು ಬಿಡ.
ಸೌಕರ. ಹ್ಞೂ ಸೌಕರ. ಹ್ಞೂ ರೀ. ಆಯ್ತು ಸೌಕರ.
ಹ್ಞೂ ಹ್ಞೂ ಕಾಗದ ಪತ್ರ ಎಲ್ಲ ಕರೆಕ್ಟ್ ಅದಾವಲ್ಲ?
ಕರೆಕ್ಟ್ ಅದ ಸೌಕರ, ಕರೆಕ್ಟ್.
ನಿನ್ನ ಮ್ಯಾಗ ವಿಶ್ವಾಸ ಐತೆ ನಂಗೆ, ನೋಡೋದೇನು.
ಆಯ್ತು ರೀ.
ಹಾಂ ಆತು ತಮ್ಮಯ್ಯ,
ಸೌಕರ ನಾನು ನೋಡ್ತೇನೆ ನೋಡ್ತೇನೆ.
ಹ್ಞೂ ರೀ.
ನೀನು ನಾಳೆ 10 ಗಂಟೆಗೆ ಬಂದ್ಬಿಡು.
ಆಯ್ತು ಸೌಕರ.
ಹಾಂ, ಇವಂಕ ನಾ ಇಲ್ಲ ಅಂದ್ರು ಇವಂಕ ಕೊಟ್ಟಿರ್ತೀನಿ ರೊಕ್ಕ, ಇಸ್ಕೊಂಡು ಹೋಗ್ಬೇಡ.
ಆಯ್ತು ರೀ, ಆಯ್ತು.
ಹಾಂ ಹೋಗ್ಬಾ ಹೋಗ್ಬಾ.
ಹಾಂ, ಆಯ್ತು ಸೌಕರ, ಬರ್ಲೇ ರೀ ಸೌಕರ.
ಹಾಂ ಹಾಂ ಹೋಗ್ಬಾರಪ್ಪ, ಹೋಗ್ಬಾ, ಒಳ್ಳೇದಾಗ್ಲ.
ಆಯ್ತು ರೀ ಸೌಕರ. ಆಯ್ತು ರೀ, ಬರ್ತೀವಿ ರೀ.
ಏ ಹೋಗ್ಬರ್ರಿ.
ಹಾಂ, ದೇವ್ರು ಒಳ್ಳೇದು ಮಾಡ್ಲಿಪ್ಪ.
ಹಾ ಹೋಗ್ಬರ್ರಿ ಹೋಗ್ಬರ್ರಿ.
ಹ್ಞೂ ರೀ, ಬರ್ತೀವಿ.
ಹಾ ಹಾ
ಹಾಂ ಹೋಗ್ಬಾ ಹೋಗ.
ಹ್ಞೂ ರೀ, ಬರ್ತೀವಿ.
ಬಂತಲ್ಲ ಟೀಚರಿಗೆ.
ಇಂಥ ಬರ್ಬೇಕು, ದಿನ ಒಂದೊಂದು ಬರ್ಬೇಕು ಮುಂದಂಗೆ. ಭಾಳ ನಗ್ಬೇಡ, ಚಲೋ ಅಲ್ಲ ಅದು ಆರೋಗ್ಯಕ್ಕೆ.
ಹ್ಞೂ ಸೌಕರ. ಹ್ಞೂ ಹ್ಞೂ ಸೌಕರ, ಇನ್ನೊಬ್ರು ಯಾರೋ ಬರಕತ್ತಾರ.
ಹಾಂ ಹಾಂ ಬರತ್ರ
ಹಾಂ ಟೀಚರಿ.
ಇದಲ್ಲಿ ಮನುಷ್ಯ ಅಂದ್ರ ಲಕ್ ಬರಾಕತ್ತಂತಂದ್ರ ಮುಗೀತ್ ನೋಡು, ಚಲೋ ಆಗ್ಬಿಡ್ತದ ನೋಡು.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಕಡೆ ಬರೋ ರೊಕ್ಕಕ್ಕೆ ಬರ್ಬೇಕಲೇ ಅವ್ರೆ, ಬೇರೆ ಎದಕ್ಕೆ ಬರಂಗಿಲ್ಲ.
ಬರ್ಬೇಕು ಬಿಡ್ರಿ ಸೌಕರ. ಅದಕ್ಕೆ ಎದಕ್ಕೆ ಕರಿಬೇಕು? ಒಂದು ಕಲ್ಯಾಣಕ್ಕೆ ಕಾರ್ಯ ಕರಿಲ್ಲ, ಎದಕ್ಕೆ ಕರಿಲ್ಲ ನಿಮ್ಮನ್ನ? ಎದಕ್ಕೆ ಕರಿತಾರೆ ನಿಮ್ಮನ್ನ? ಹೌದಾ?
ಏನ ಅಂದಿಲ್ಲ.
ದುಡ್ಡಿಗೆ ಬರ್ಬೇಕಲ್ಲ ಸೌಕರ ನಿಮ್ಮ ಕಡೆ.
ಹಾ, ಮತ್ ದುಡ್ಡಿಗೆ ಬರ್ಬೇಕಲೇ.
ಹ್ಞೂ ಸೌಕರ.
ನಮಸ್ಕಾರ ಭೈರವನಾಥ್ ಚೌಕಾರಿಗೆ.
ಇವನು ನಾತನ ಅನ್ನಕತ್ತ ನೋಡು.
ಹೇಳ್ತೇನೆ ಬಿಡ್ರಿ, ಡಂಗ್ರ ಹೊಡಸ್ತಂತ ಹೇಳಿಲ್ರಿ ಸೌಕರ.
ಡಂಗ್ರ ಹೊಡ್ಸ್ಬ್ಯಾಡ್ಲಿ,
ಮನಿಗೆ ಹೋಗಿ ಹೇಳಿ ಬರ್ತೇನೆ ಬಿಡ್ರಿ.
ನೀ ನಾತ್ ಅನ್ನೋದು ಬಿಡಲಿ.
ಹ್ಞೂ ರೀ ಸಾವ್ಕಾರ.
ಹ ನಮಸ್ಕಾರಪ್ಪ. ಏನಪ್ಪ ನಮ್ಮಂತಲ್ಲೇ ನಿಂದ ಕೆಲಸ?
ಏನಿಲ್ಲ ಸೌಕರ, ಸ್ವಲ್ಪ ಜಮೀನು ತಗೋಬೇಕಂತ ವಿಚಾರ ಮಾಡಿದ್ದೆ.
ಹಾ ತಗೋರಪ್ಪ.
ಆದ್ರೆ ಸ್ವಲ್ಪ ದುಡ್ಡಿನ ಅಡಚಣೆ ಭಾಳ ಐತಿ.
ಹಾ ನಾ ಅದನ್ನಲ್ಲೇ.
ಆಯ್ತು ಸೌಕರ, ಅದಕ್ಕೆ ನಿಮ್ಮ ಹತ್ರ ಬಂದೆ ನಾನೀಗ.
ಹಾ ನಾ ಇಲ್ಲಲ್ಪ.
ಅದಕ್ಕೆ ನಿಮ್ಮ ಹತ್ರ ಬಂದೇನಿ.
ಹ್ಮ್ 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 ಹಾ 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 ಹಾ
ಯಾಕಂದ್ರೆ ಅದು ಬಾಜುಕನ ಐತ್ರೆ. ಈಗ ನನ್ನೊಂದು 2 ಎಕರೆ ಐತ್ರಿ.
ಐತಲ್ಲ 2 ಎಕರೆ.
ಹಾಂ ಐತ್ರಿ, ಬಾಜುಕನ ಇನ್ನೊಂದು ಸಿಗಾಕತೈತಿ.
ಹ್ಮ್ ಹ್ಮ್ ಹ್ಮ್
ಹಸುರಾಗಿ ರೊಕ್ಕ ಕಮ್ಮಿ ಅದಾವು.
ಹ್ಮ್ ಹ್ಮ್
ಸೌಕರ ಹತ್ರ ಸ್ವಲ್ಪ ದಯಾಮಯ ಆಕತಿ.
ಏ ಮಾಡೋಣ ತಮ್ಮ, ಮಾಡೋಣ. ಅಲ್ಲೇ ತಮ್ಮ, ಅದು ಹೊಲ ಚಲೋ ಐತನ?
ಭಾರಿ ಐತ್ರಿ.
ಮತ್ತ ಬೋರ್ ಗೀರ್ ಬಂದತನ?
ಏ ಭಾರಿ ಅಂದ್ರೆ ಭಾರಿ ರೀ. 6 ಇಂಚ್ ನೀರು ಐತ್ಬಿಟ್ರಿ.
6 ಇಂಚು?
ಐತ್ರಿ.
ಅಲ
ಸಾವ್ಕಾರ, ನೀವು ಎಬ್ಬಿಸ್ಬಿಡ್ರಿ.
ಹಾ ಲೇ ಚಲೋ ಐತಂತ 6 ಇಂಚು ನೀರು ಏನ್ಲೇ ಬೇಕಾದಷ್ಟಾತು.
ಹ್ಞೂ, 6 ಇಂಚ್ 6 ಇಂಚ್. ಎಬ್ಬಿಸ್ಬಿಡ್ರಿ ಎಬ್ಬಿಸ್ಬಿಡ್ರಿ.
ಮಾಡಂತಡಿ, ಮಾಡಿ ಏನ್ರ ಮಾಡೋಣ, ನಾವು ಹೊಡೆದು ಬಿಡಂತಡಿ.
ನೀವು ಒಲ್ಲೆ ಅಂದ್ರೆ ಹೇಳ್ರಿ, ನೀವ ತಗೋರಿ ಅಂದೆ.
ಹಾ ಹಂಗೆ ಹೇಳಿ. ಮತ್ತೆ ನೀ ಏನ ಮತ್ತೆ ನಿನ್ನ ನಿನ್ನ ಕಡೆ ಕೈ ಮಾಡ್ಕೊಂಡಿಲ್ಲ.
ಏನಲ್ರಿ, ನೀವ ರೀ ನೀವ ರೀ
ತಮ್ಮ,
ಹೇಳ್ರಿ ಸೌಕರ.
2 ಎಕರೆ ಹೊಲ ಐತಿ ಅಂತಿದಿ, ಬೋರ್ ಐತಿ ಅಂತಿ, 6 ಇಂಚ್ ಅಂತಿದಿ, ಮತ್ತು ಅದು ನೀನಾರ ನನ್ನ ಹೆಸರಿಂದ ಮಾಡಿಸ್ಬಿಡ್ತೀನಿ.
ಹ್ಞೂ ಸೌಕರ, ಈಗ ಏನಾಗೈತೆ ಅಂದ್ರೆ ಅದ್ರ ಮ್ಯಾಗ ಭಾಳ ಆಸೆ ಇಟ್ಕೊಂಡ್ಬಿಟ್ಟು ಅದು ಬಾಜುಕನ ಐತ್ರಿ.
ಹಾಂ ಹ್ಞೂ
ಈಗ ನನ್ನ ಹೊಲ್ದಾಗ ಬೋರ್ ಇಲ್ಲ.
ಹ್ಞೂ
ಆ ನೀರು ನಮ್ಮ ಹೊಲಕ್ಕೂ ಇದಕ್ಕೂ ಅಂದ್ರೆ ಸ್ವಲ್ಪ 2-4 ಎಕರೆ ನಿಭಾಯಿಸ್ಕೊಂಡು ಹಾಂ ಸ್ವಲ್ಪ ಏನ ತೋಟ ಗೀಟ ಮಾಡ್ಕೊಂಡು ಹಾಂ ನಾಲ್ಕು ನಾವು ಹೊಟ್ಟಿ ಪಾಡಿ ಮಾಡ್ಕೊಳ್ಳೋಣ ಅಂತ ಇದೆ ಸೌಕರ್ರೆ.
ಏ ಅನುಕೂಲ ಆಕತ್ತಲ್ಪ. ಹಾಂ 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 ಏ ಮಾಡ್ಕಾರ
ಅದಕ್ಕೆ ನಿಮ್ಮ ದುಡ್ಡಿನ ಸಹಾಯ ನಂಗೆ ಬೇಕಾಗಿದ್ರಪ್ಪ.
ಮಾಡ್ಕರ್ಪ. ಈಗ ಅಂದಂಗೆ ನಿಂಗೆ ರೊಕ್ಕ ಎಷ್ಟು ಬೇಕಂತಮ್ಮ?
ಒಂದು 40-45 ಲಕ್ಷ ರೂಪಾಯಿ ಬೇಕು
40 ಲಕ್ಷ ಅಂತ ತಮ್ಮ.
ಸಾವ್ಕಾರ.
40 ಲಕ್ಷ ಅಂತಲೇ. ನಾ ದೊಡ್ಡ ಗಿರಾಕಿ ಸಿಕ್ತ. ಹ್ಮ್ ಹ್ಮ್ ಅಲ್ಪ ತಮ್ಮ, ಈಗ ನಿಂಗೆ 40 ಲಕ್ಷ ರೂಪಾಯಿ ಬೇಕಂತಿ, ಮತ್ತೆ ಇದು 40 ಲಕ್ಷ ರೂಪಾಯಿ ಆಧಾರ್ ಬೇಕಲ್ಲೇ ನನಗೆ.
ಕೊಡೋಣ ಬಿಡ್ರಿ.
ಏನೈತಿ ನಿನ್ನ ಕೊಡಾಕ?
ಏನು ಐತ್ರಿ ಅಂದ್ರೆ ಬಾ, ನಮ್ದು ಈಗ ಮದ್ದಿನ ಹೊಲ ಐತಲ್ರಿ 2 ಎಕರೆ ಐತಿ.
ಹಾ 2 ಎಕರೆ.
ಅದನ್ನ ಬೇಕಂದ್ರೆ ಅದ್ರದ್ದು ಕಾಗದ ಪತ್ರ ನಿಮ್ಮ ಹತ್ರ ಇಟ್ಟು ಇಷ್ಟು ರೊಕ್ಕ ತಗೊಂಡು ಮತ್ತೆ ನಾನು ಅದನ್ನ ಜಮೀನು ಯೂಸ್ ಮಾಡ
ಹ್ಮ್ ಹ್ಮ್ ಆತಪ್ಪ, ಯಾರು ಬೇಡ ಅಂತಾರ? ಒಂದ್ ಕೆಲಸ ಮಾಡ, ಈ ಕಾಗಪದ ತಂದಿ ಅಂತಮ್ಮ.
ತಂದೇನ್ರಿ ತಂದೇನ್ರಿ ತಂದೇನ್ರಿಪ್ಪ. ಇದನ್ನ ಬಿಟ್ಟು ಬರಾಕ್ ಹೆಂಗೆ ಆಕತ್ರಿಪ್ಪ?
ಹ್ಮ್ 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 ಅದ್ರಾಗ ಹಾಕಿ ಕೊಟ್ಬಿಡಪ್ಪ. ಅವ್ನ ಕೈ ಕೊಡ.
ಇದ್ರಾಗ ಇಡ್ಲಿರ.
ಹ್ಞೂ ಕೊಡು, ಅವ್ನ ಕೈ ಕೊಡು.
ಆಯ್ತು ರೀ, ಹಂಗೆ ಮಾಡೋಣ ತಗೋರಿ.
ಇಸ್ಕರ್ಲಿ ಅದನ್ನ. ನಾಳೆ ಬರಕ್ಕೆ ಹೇಳ್ಬಿಡನು
ಏ ಆಯ್ತು ರೀ ಸಾವ್ಕಾರ.
ತಮ್ಯ.
ಹ್ಞೂ ಹೇಳ್ರಿ ಸರ್.
ಈ ನಾಳೆ 10 ಗಂಟೆಗೆ ಬಂದ್ಬಿಡ್ಲೆ ಮನೆಗೆ.
ಹೌದ್ರಿ, ಆಯ್ತು ಸೌಕರ್ರ, ನಮಸ್ಕಾರ.
ಬಾರ್ಪ, ಹೋ ಬಾರ್ಪ. ಹ್ಮ್ ಹ್ಮ್
ಹೋಗ್ಬರ್ರಿ ಸಾವ್ಕಾರ.
ನಮಸ್ಕಾರ.
ನೀವ್ ಹೇಳಿಲ್ಲ, ನಾ ಹೇಳಿದೆ.
ಏ ಲಿಂಗ್ಯ, ಹೋಗ್ಲಿ, ಇದ ಖುಷಿಯಾಗ ಒಂದು ಕಾಪಿ ಮಾಡ್ಸ್ಕೊಂಬರ್ಲಿ.
ಸಾವ್ಕಾರ. ಸಾವ್ಕಾರ, ನಿಂಗ ಹೋಗಿ ಹೇಳಿ ನಾನು ಒಂದು ಬೋರೋ ಮಠ ಮಾಡಿಸ್ಕೊಂತೀನಿ.
ಹ್ಮ್ ಹ್ಮ್ ಲೇ, ಆ ಬೋರಮ್ಮನ ಯಾರ್ಲೇಕಿ?
ಹಾಂ, ಗೊತ್ತಿಲ್ಲನ್ರಿ ನಿಮಗೆ?
ಇಲ್ಲ.
ಬೋರ್ ಮಠಕ್ಕೆ ಬೋರಮ್ಮನ ಮಠ ಅಂತೀರಿ ನಾವು.
ಲೇ ಮಗನ, ಆ ಬೋರ್ ಮೀಟಾಗ ಬೋರಮ್ಮನ
ಹಾಂ, ಹೌದು,
ಏನ್ ತೆಲ್ಬೇಳಿದಿಲ್ಲ ಮನೆ ಅಲ್ಲಿ. ಲೇ ಮಗನ, ನಾನ ಕಾಪಿ ಕುಡಿಯಾಕತ್ತೀನಿ, ನಿನಗೆ ಬೋರ್ ಮೀಟ ಬೇಕೇನ್ಲೇ?
ಅವ್ರವ್ರ ಕೆಪಾಸಿಟಿ ಅದು.
ಹಾ
ಏನಿಲ್ಲ ಸೌಕಾರ, ಹೌದು ನೀವು ಕಾಪಿ ಕುಡಿಯಾತ್ತೀರಿ.
ಹಾ,
ಆಯ್ತು ತೋರಿ ಸೌಕಾರ.
ಅದ್ರಾಗ ಒಂದ್ ಸ್ವಲ್ಪ ಸಣ್ಣ ಲೋಟದಾಗ ಹಾಕೊಂಡು ದೊಡ್ಡ ಲೋಟ ನಂಗೆ ತೊಂಬ ಹೋಗ್ಲಿ.
ಹಾಂ, ಆಯ್ತು ತೋರಿ ಸೌಕಾರ, ಸ್ವಲ್ಪ ಕುಡಿತೀನಿ.
ಹ್ಮ್ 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 ಹೋಗು ಹೋಗು, ಸ್ವಲ್ಪ ಕುಡಿಬೇಕು ಮತ್ತೆ ನೀನು.
ಹಾಂ ಹಾಂ, ಬೇಕಾದ್ರೆ ನಿಂಗ ಕೇಳ್ರಿ ಎಷ್ಟು ಕೊಟ್ರಿ ಅಂತ ಹೇಳಿ, ಅದಕ್ಕೇನು ಏನು ಮನುಷ್ಯ.
ಹ್ಮ್, ಹೋಬಾ ಹೋಬಾ. ಹ್ಮ್,
ಈ ಭೈರವನಾಥ ಏನದ ನೋಡ್ರಿ, ಅವ ಬಡ್ಡಿ ಹಂಗೆ ರೊಕ್ಕ ತಿಂದು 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 ಇವ ಭೈರವನಾಥ ಅಂದ್ರೆ ಮುಕ್ಕಳೆಲ್ಲ ಉರಿ ಬೀಳ್ತೈತಿ ನಿಮಗೆ. ಇವ್ನಿಗೆ ತಲೆನ ಹೊಡಿಬೇಕು ಇವಂದು.
ಅದ ಕಲ್ಲು ಹೊಡೆದ್ರಲೇ ಅಪ್ಪೋ. ಏ ಅಪ್ಪ, ತಲಿನೋ ನಂದು ತಲಿನೋ.
ಸೌಕಾರ ತೋರಿಪ್ಪ ಕಾಪಿ. ಬೋರಮ್ಮನ ಮಠ ಬೇಡ ಅಂತಾನ. ಕಾಪಿ ತೋರಿ ಕಾಪಿ.
ನೀವ್ ಯಾರ್ರಿ?
ಅಲ್ಲ, ನಾನು ಯಾರನ್ನ ಆತಾನ
ಯಾರ್ರಿ ನೀವು?
ತಲೆಗಿಲಿ ಹೊಟ್ಟು ಬಿಡ್ತು ಗುಮ್ಮಟಿನೇ ಇದ್ದತ್ತಲ್ಲ ಮರ. ಹಾಂ, ಮಂಗ ಮಗ ಹಿಂದಿಲ್ದೆಲ್ಲ ಮರ್ತಾನಿವ ಮಾಡ್ತಂತೆ. ಏ, ನಾನು ನಿಮ್ಮ ಸಾಕಾರ.
ನಮ್ಮ ಸಾಕಾರ ಏನ್ರಿ?
ಹ್ಞೂ,
ನಮಸ್ಕಾರ ರೀ ಸಾಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸಾಕಾರ.
ಹಾಂ,
ಸಾಕಾರ ಅಂತೀರಿ, ಮತ್ತು ನೀವು ಲುಂಗಿ ಆಗಿದ್ದೀರಿ, ಬನಿಂದಾಗಿದ್ದೀರಿ. ನಾನು ನೋಡಿದ ಸ್ಟೆಪ್ ಟಾಪ್ನಾಗಿದ್ದೀನಲ್ರಿ.
ಅಂದ್ರೆ ನೀ ಅನ್ನೋದೇನು ಉದ್ದೇಶ? ನಾನು ಸಾವ್ಕಾರ ಕಣ್ಣಂಗೆ ಕಾಣತ್ತೀನಿ, ನೀವು ಬಡವ್ ಕಣ್ಣಂಗೆ ಕಾಣತ್ತೆ ಅಂತೀಯ.
ಹ್ಞೂ ರೀ.
ನಾನು ನಿನ್ನ ಪರೀಕ್ಷೆ ಮಾಡಾಕ ಹಾಕ್ಸಿದೆ ಅವನ್ನ.
ಹ್ಞೂ, ಅಲ್ರಿ ಪ್ಯಾಂಟು ಶರ್ಟ್.
ಹಾಂ, ಹೆಂಗೆ ಕಾಣ್ತಾನ ಏನು ಅಡ್ಡಿಲ್ಲ, ಚೆನ್ನಾಗಿ ಕಾಣ್ತಿದ್ದಿ.
ಹ್ಞೂ ಹ್ಞೂ ಹ್ಞೂ
ಹೋಗು, ಹೋಗಿ ಅಲ್ಲೇ ನೀನು ಡ್ರೆಸ್ ಇಟ್ಟೇನು ಲುಂಗಿ ಪಂಗಿ ಹಾಕೊಂಬೋಗ.
ಹ್ಞೂ ರೀ. ಹಾಂ, ಆಯ್ತು ರೀ.
ಆ ಬದ್ಮಾಶ್ ನನ್ನ ಮಕ್ಕಳು ಇದಂದ್ರೆ ಹಾಂ
ಹಾಂ, ಲುಂಗಿ ಹಚ್ಕೊಂಡ್ಬರ್ತೇನೆ ಸೌಕರ.
ಹಾಂ ಹಾಂ ಹಾಂ,
ಹ್ಞೂ ಹ್ಞೂ.
ಹಿಡಿ ಇಲ್ಲೇ ಛತ್ರಿ ಒಯ್ಯ, ಬ್ಯಾಡ ಹಿಡ್ಕೊಂಡು ಹೋಗು ನೀನು.
ಏನು ಸೌಕರ? ಹಾಂ, ನೀವು ಬಿಸಿಲು ಬೇಕಲ್ರಿ, ಹಿಡ್ಕೊಂಡು ಹೋಗಲ್ರಿ. ಹ್ಞೂ ಆಯ್ತು.
ಹಾಂ, ಇನ್ನ ಆಟ ಆಡಿಸ್ತಾನೆ.
ಹಾ ನೋಡ, ಈಗ ನಾನು ಮಲಕಣ ಕಾಣತ್ತಲ್ಲ.
ಏ ಹೌದ್ರಿ, ನೀವು ಮಲಕರು ಆಳ್ ಮಗರೇ.
ನೀನು? ಹಾ.
ನೋಡ್ರಿ, ಸಾಕಾರ ಸಾಕಾರ, ಆಳು ಆಳರೇ.
ಹಾ ಹಾ, ನಿನಗೆ ಪರೀಕ್ಷೆ ಮಾಡಕ್ಕೆ ಹಾಕ್ಸಿದ್ದೆ ನಾನು. ಅಡ್ಡಿ ಇಲ್ಲ, ಚಲೋ ಕಾಣ್ತಿದೆ ಹುಡುಗ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ನೋಡ್ರಿ.
ಹ್ಞೂ ಹ್ಞೂ ನನ್ನ ಹೆಸರೇನು? ಭೈರವನಾಥ ಅಂತ.
ನಾಥ, ಭೈರವ ನಾಥ.
ಹಾಂ, ನಾಥ ಅಂತ. ಹಾಂ, ನನ್ನ ಹೆಸರು.
ಹ್ಞೂ ರೀ, ಹ್ಞೂ.
ಯಾರು ಕೇಳಿದ್ರೆ ಹೇಳು ನಾನು.
ಹಾಂ, ಆಯ್ತು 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 ಆಯ್ತು.
ಹಾಂ
ಸೌಕರ ನಮಸ್ಕಾರ. ಭೈರವನಾಥ್ ಸೌಕರ್ಗೆ ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಭೈರವನಾಥ್ ಸೌಕರ, ಸೌಕರ ಒಂದ್ ತಿಂಗಳಾತ್ರಿ ಬಡ್ಡಿ ಕೊಡಾಕ್ ಬಂದಿದ್ದೀರಿ.
ಹಾಂ ಹಾಂ, ಕೊಡ್ರಿ, ಇಲ್ಲೇ ಕೊಡ್ರಿ, ನನಗೆ ಕೊಡ್ರಿ.
ಯಾಕೆ ಸೌಕರ್ ಮತ್ತೆ ಅವ್ರು ಹಿಂಗ್ ಚೇಂಜ್ ಕಣ ಅಂತಾರೆ, ನೀವು ಸೌಕಾರ ಅವ್ರು ಇದ್ರ ನೀವು ಈಗ ಸೌಕಾರ ಕಣ ಕಣ ಅಂತೀರಿ, ಅವ್ರು ನೋಡಿದ್ರ.
ಏ ಅವ್ರನ್ನ ಡಿಲೀಟ್ ಮಾಡಿ ಹೋಗಿದೆ ನಾನು ಆಗಲೇ. ಈಗ ನಾನು ಏನ ಇದ್ರು ನಾನು ಸಾವ್ಕಾರ ಭೈರವನಾಥ ನಾನೀಗ.
ಹೌದು
ಅವ ಆಳ ಮನುಷ್ಯ ನಮಗೀಗ.
ಹೌದು ಸೌಕಾರ, ನಿಮ್ದು ನಸೀಬ್ ತೆರ್ದಂಗ ಆತ್ ಬಿಡ್ರಿ ಸೌಕಾರ.
ಹಾಂ,
ಹಂಗ
ಕೇಳ್ತೀರನ? ಇನ್ನು ಮ್ಯಾಗ ನೋಡ್ರಿಪ್ಪ, ಬಡ್ಡಿ ಏನಾದ್ರು ನನಗೆ ತಂದು ಕೊಡ್ಬೇಕು.
ಹ್ಞೂ ರೀ, ಹೌದ್ರಿ, ಹ್ಞೂ ರೀ, ಹೌದ್ರಿ,
ಅವಂದೇನಿಲ್ಲ, ಅವಂದು ನಾಳೆ ಮನುಷ್ಯ ಅವ. ಏನೋ?
ಏ ಹೌದ್ರಿ,
ಹಾಂ, ಈ ಸಾವ್ಕಾರ ಯಾರಿಲ್ಲ?
ನೀವೇ ರೀ ಸಾವ್ಕಾರ.
ಹಾಂ, ಕೇಳ್ರಿಲ್ಲ.
ಹೌದ್ರಿ, ಹೌದು.
ಹಾಂ, ಇದಷ್ಟು ಆಸ್ತಿ.
ಏ ನಿಮ್ದ ರೀ.
ಹಾಂ, ಬಿಡೋದನ್ನ ಎಲ್ಲ ಹಂಗೆ ಕೈ ಹಾಕ್ಬಾರ್ದು, ಮಾಲಕರ ಮುಂದೆ ಅಸಹ್ಯ ಆಕತ್ತದ.
ಹಾಂ ಹಾಂ, ಇಲ್ಲಿ ಹಿಂದೆ ಮಾಡ್ಕೊಂತ.
ಇಲ್ಲೇನೋ ವ್ಯವಹಾರ ಮಾತಾಡ್ತಿರ್ತೇವೆ ನಾವು.
ಹಾಂ ಹಾಂ, ಮಾತಾಡ್ರಿ ಮಾತಾಡ್ರಿ.
ಹಾಂ, ನೀವಿನ್ನ ತಿಂಗಳಿಗೆ ಕರೆಕ್ಟ್ ಬಡ್ಡಿ ತಂದು ನನ್ನ ಕೈಯಾಗ ಕೊಡ್ಬೇಕು.
ಹಾಂ ಹಾಂ, ಮಾತಾಡ್ರಿ ನೀವು ಮಾತು.
ಆಯ್ತು ರೀ, ತಂದು ಕೊಡ್ತೀನಿ. ಆದ್ರೂ ನಿಮ್ದು ನಸೀಬ್ ಒಂಥರ ಇದನ್ನ.
ನಾ ಕೇಳ್ತೀರ, ನಮಗೆ ಶುಕ್ರ ದಶೆ ಇರಾಕತ್ತೈತಿ ಈಗ, ಇವಂದು ಹೋತಿಗ.
ಆಯ್ತು ಸೌಕಾರ, ಹೌದ್ರಿ, ಹ್ಞೂ ರೀ.
ಹಾಂ,
ತಿಂಗಳ ತಿಂಗಳ ನಿಮ್ಮ ಕೈಗೆ ಬಂದು ತಂದು ಕೊಡ್ಬೇಕ್ರಿ ಹ್ಞೂ ಆಯ್ತು ಸೌಕಾರ, ತಂದು ಕೊಡ್ತೀನಿ.
ನನ್ನ ಕೈಯಾಗ ಕೊಡ್ಬೇಕು. ನಾನ ಇಲ್ಲೇ ಸಾವ್ಕಾರ, ಇವ ಆ ಮನುಷ್ಯ.
ಹ್ಞೂ ಆಯ್ತು ರೀ, ಆಯ್ತು ಆಯ್ತು ರೀ, ಬರ್ಲಿ ರೀ.
ಹೋಗ್ಬರ್ರಿ. ಏ ನಡ್ರಿ, ಹೋಗ್ಬರ್ರಿ.
ಆಯ್ತು ಸೌಕಾರ, ಬರ್ತೇನೆ.
ಏ ಮಂದಿ ಮುಂದೆಲ್ಲ ಹಿಂಗೆ ಹಾಕೊಂಡೆ ಹಂಗೆ ಹಾಕೊಂಡೆ ಅಸಹ್ಯ ಮಾಡ್ಕೊಂತ. ಏಯ್, ಯಾರಿಗೆ ಹೇಳಾಕತ್ತ ನಾನು?
ಹಾಂ, ಏನ್ರಿ ಇಲ್ಲ, ಲಕ್ಷ್ಯ ಐತಿದಲ್ಲ ಸಾವ್ಕಾರ.
ದೊಡ್ಡ ಸಾವ್ಕಾರ ಇಲ್ಲಿ ನಿಂತು ಏನೋ ಹೇಳಾಕತ್ತ ಅಂದ್ರೆ ತಲೆ ಹಾಕ್ಕೋಬೇಕು ಅದನ್ನ.
ಏ ಹಾಕೊಂತೀನಿ ರೀ, ತಲೆ ಹಾಕೊಂತೀನಿ ರೀ.
ನಾನ್ ಸೆನ್ಸ್. ಬಾಯ್ಲೆ ಹೋಗಿ ನಿಂಗವ್ ಹೇಳಿ ಗೌರಮ್ಮನ್ ಟೀ ಮಾಡ್ಕೊಂಬೋಗ್ ಮಾಡಿ.
ಹಾಂ ಹ್ಞೂ ಹ್ಞೂ, ಆತು ಆತು, ಬರ್ತೇನೆ ರೀ. ಸಾವ್ಕಾರ, ಬುಳ್ಬುಳಿ ತಗೋರಿ.
ಹಾಂ ಹಾಂ, ಹೇ ಒಳ್ಳೆ ಅಲ್ಲದ ಬೋರಮ್ಮನ ಮೀಟ.
ಬುಳ್ಬುಳಿ. ಹಾಂ ಹಾಂ, ಬೋರಮ್ಮಿನ ಮೀಠ.
ಹಾಂ,
ಹಾಂ ಹಾಂ ಹಾಂ.
ನೀ ಏನಾರ ಕುಡಿದ್ಗಿಡ್ದೆ ಅಂದ್ರಾಗ?
ಏ ಇಲ್ಲ ರೀ, ಕುಡ್ದಿಲ್ಲ ರೀ.
ಹಾಂ, ಕುಡಿಯಕ್ಕೆ ಹೋಗ್ಬೇಡ, ಇದು ಸಾವ್ಕಾರ್ಗೆ ಎಷ್ಟ, ನಿನ್ನಂಥ ಆಳ್ ನನ್ನ ಮಗಗಲ್ಲ, ತಿಳ್ಕೊ ಇದನ್ನ.
ಇಲ್ಲ, ಕುಡಿಯಲ್ಲ. ಹ್ಞೂ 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 ಹ್ಞೂ
ಹಾಂ, ಯಾರು ನಿಂಗವ್ ಮಾಡ್ಯಾಳಣ?
ಹ್ಞೂ ರೀ, ನಿಂಗೆ ಮಾಡ.
ಮಸ್ತ್ ಮಾಡ್ಯಾಳ ನೋಡು. ಅವು ಬೋರಮ್ಮನ ಮೀಟ, ಬೋರಮ್ಮನ ಮೀಟ. ಆ
ನಮಸ್ಕಾರ ಭೋಲೇನಾಥ್ ಚೌಕರಿ.
ಹಾ, ನಮಸ್ಕಾರ ರೀ.
ಅರೆ ಸೌಕರ್ಯ ಇಲ್ಲಿದಾರು ನೀವು ಯಾಕೆ?
ರೇ ಸಾಕಾರ ಅವ ಅಲ್ಲಿಗೆ ನಾನು ಭೈರವನಾಥ ಸಾಕಾರ ಅಂದ್ರೆ ನಾನ್ ರೀ.
ಹೋದ್ರೆ
ಅವ ಆಳ್ ಮನುಷ್ಯ ಏನ?
ಹಾ, ಹೌದ್ರಿ.
ಏನ್ರಿ ಹಿಂಗಾಗ್ಬಿಟ್ಟೈತಿ?
ಹಾ. ನಮಗ ಶುಕ್ರ ದೇಶ ಚಲೋ ಆಗೈತ್ರಿ.
ಅದು ನಿಮ್ಮ ರೊಕ್ಕ ಶುಕ್ರ ದಶ ನಿಮ್ ಚಲೋ ಆತಿಗೆ.
ನೋಡ್ರಿ ಈಗ.
ನಾವು ಮತ್ತೆ ಒಂದ್ ತಿಂಗಳ ಬಡ್ಡಿ ಕೊಡ್ಬೇಕಂತ ವಿಚಾರ ಮಾಡಿ.
ಕೊಡ್ಬೇಕ್ರಿ, ಕೊಡ್ಬೇಕ್ರಿ.
ಮತ್ತೆ ಸೌಕಾರರು ಹಿಂಗಾಗಿ ಬಿಟ್ಟಾರ.
ಹಾ.
ಈಗ ಹೆಂಗ ಮುಂದೆ?
ಸಾಕಾರ ನಾನರೀಗ.
ಹೌದ್ರಿ?
ಎಲ್ಲ ನನ್ನ ಕೈಯಾಗ ಐತಿ.
ಆಯ್ತ್, ಆಯ್ತ್.
ನೀವೇನ್ ತಿಂಗಳದ ಬಡ್ಡಿ ಕೊಡಾಕ್ ಬಂದಿರಲ್ಲ, ನನ್ನ ಕೈಯಾಗ ಕೊಡ್ಬೇಕು.
ಆ ತೋರಿಪ್ಪ.
ಏನೋ?
ಹಾ, ಹೌದ್ರಿ.
ಕೇಳ್ರಿ.
ಆಯ್ತ್ರಿಪ್ಪ, ನಿಮ್ದು ಶುಕ್ಲ ದಶ ಶುರುವಾಗೈತಿ.
ಆಗೈತಿ.
ನಿಮ್ಮ ದುಡ್ಡು ನಾವು ಒಂದ್ ತಿಂಗಳದ್ ಕೊಡ್ತೇವಿ.
ಕೊಡಬೇಕ್ರಿ.
ಕೊಡ್ತೀವಿ.
ನನ್ನ ಕೈಯಾಗ ತಂದು ಕೊಡ್ಬೇಕ.
ಆಯ್ತು ಆಯ್ತು.
ಏನೋ?
ಹೌದ್ರಿ.
ಹಾ.
ಮುಂದೆಲ್ಲ ನಿಮ್ ಕೈಯಾಗ ತರ್ಬೇಕಿನ್.
ತರ್ಬೇಕು. ಇಲ್ಲೊಂದ್ ಕೇಳ್ರಿಲ್ಲ.
ಹೇಳ್ರಿ.
ಸಾವ್ಕಾರ ಯಾರು?
ನೀವು ರೀ.
ಆಳ ಯಾರು?
ನಾನ್ ರೀ.
ಹೌದ್ರಿ?
ಹೌದ್ರಿ, ಇವ್ರಿಗೆ ಯಾಕೆ ಹಿಂಗಾತಂದ್ರಿ?
ಏ ಅದು ಏ ಐತಿ. ನಮಗ್ ಶುಕ್ರ ದೇಶ ಚಲೋ ಆಗೈತಿ.
ಓ ಹಾ.
ನೀವು ನೋಡ್ರಿಪ್ಪ, ತಿಂಗಳು ಕರೆಕ್ಟ್ ಬಡ್ಡಿ ತಂದು ನನ್ನ ಕೈಯಾಗ ಕೊಡ್ಬೇಕು.
ಆಯ್ತ್ರಪ್ಪ, ಆಯ್ತು.
ಅವ ಆಳ ಮನುಷ್ಯ.
ಆಗ್ಲಿ ಆಗ್ಲಿ.
ಯಾಕೋ?
ಹಾ, ಹೌದ್ರಿ.
ನೀವಿನ್ನು ಹೋಗಿ ತಿಂಗಳ ಬಡ್ಡಿ ಕೊಡ್ರಿ.
ಆಯ್ತ್ರಿಪ್ಪ, ಹಂಗೆ ಮಾಡೋಣ.
ಹೋಗ್ಬರ್ರಿ.
ಹಂಗೆ ಮಗ ಹೋಗ್ಬಿಟ್ಟಿದ್ದೆ, ಚಲೋ ಇತ್ತು.
ಹೋಗಿ ಹಾಲು. ಏಯ್ ಸಾವುಕಾರ ಮಾತಾಡಕತ್ತ, ನೀನು ನಿದ್ದೆ ಹೊಡ್ಯಾಕತ್ತೀನಿಲ್ಲ?
ಹಾ, ಹೇಳ್ರಿ.
ಹೋಗಿ ಹಾಲು, ತುಪ್ಪ, ಮೊಸರು, ಕೆನಿ ಕೆನಿ ಮೊಸರು ಹಾಕಿ ನಿಂಗವ್ಗ ರೆಡಿ ಮಾಡನ್ನ. ನಾನು ಜಳಕ ಮಾಡಿ ತುತ್ತು ಊಟ ಮಾಡ್ತೇನೆ. ಏನ ನಡಿ.
ಬರ್ಲಿ.
ನಡಿ.
ಆಯ್ತು.
ನಾನ್ ಸೆನ್ಸ್.
ಅಯ್ಯಪ್ಪ ತಲೆನೂ. ಈ ಮಂಗ್ಯಾನ ಮಗ ಹೇಳಿದೆ, ಹಿತ್ಲು ಚೌಕಟ್ಟು ಸ್ವಲ್ಪ ದೊಡ್ಡ ಇಡಿಸಲಿ ದೊಡ್ಡ ಇಡಿಸಲಿ ಅಂತೇಳಿ. ತಾ ನೋಡಿದ ಗಿಡ್ಡ ಅದನ್ನ ತನ್ನ ಸೈಜಿಗೆ ಇಡ್ಸ್ಕೊಂಬಿಟ್ಟ. ಎಂತ ಆಗ್ತಿರಿ ತಲೆಗೆ, ಇಷ್ಟು ತ್ರಾಸ ಆತು. ಅದ್ರ ಬೇರೆ ಮಗ ಕಬ್ಬದ್ ಮಾಡಿಸ್ಬಿಟ್ಟಾನು. ಇಷ್ಟು ತ್ರಾಸ ಆತ್ರಿ ಅಪ್ಪ ನನಗೆ ತಲೆಗೆ. ತಲೆ ಚಕ್ರ ಬಂದಂಗೆ ಆಗತೈತಿ ಅಪ್ಪ. ನಾ ಯಾಕಿಂತ ಡ್ರೆಸ್ ಹಾಕೊಂಡೇನಿ? ಇವ್ನ ಎಲ್ಲಿ ಹೋಗ್ಯಾನ ಮಂಗ್ಯ? ಲೇ ಲಿಂಗ್ಯಾ, ಲಿಂಗ್ಯಾ, ಎಲ್ಲಿ ಹೋಗ್ಯಾನ್ಲಿಪ್ಪ ಇವ? ಎಲ್ಲ ಕಳುಗಳು ಮಾಡ್ಕೊಂಡು ಹೋಗಿದ್ನು ಏನು ಮತ್ತೆ ಇವ? ಹಾಂ ಲಿಂಗ್ಯಾ, ಲೇ ಲಿಂಗ್ಯಾ, ಬಸ್ ಸ್ಟ್ಯಾಂಡ್ ಕಡೆ ಏನು ಹೋಗಿ ನೋಡ್ಕೊಂಬರ್ತೀನಿ ತಡಿ.
ರೇ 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 ರೇ, ಏನ್ರಿ ನೀವು ಹಿಂಗ್ ಕೂಡ ಹೊಂಟಿರಿ?
ನಮ್ ಲಿಂಗ ನೋಡಕ್ ಹೊಂಟೇನು.
ಈಗ ಲಿಂಗಪ್ಪ ನಿಮ್ ಕಡೆ ಇದ್ದಲ್ಲ ಆ ಲಿಂಗಪ್ಪ?
ಹ್ಞೂ.
ಆಗಲೇ ಬಸ್ ಸ್ಟ್ಯಾಂಡ್ ಕಡೆ ದೊಡ್ಡ ಬ್ಯಾಗ ತಗೊಂಡು ಹೋದ್ನ್ರಿಪ್ಪ ಹಂಗಾರ.
ದೊಡ್ಡ ಬ್ಯಾಗ್ ಇತ್ತು ಕೈಯಾಗ?
ದೊಡ್ಡದ ಇತ್ತು ಬಿಡ್ರಿ.
ಎಲ್ಲ ಇವನ ಎಲ್ಲ ಹೊಡ್ಕೊಂಡು ಹೋದ್ನು.
ಹಂಗಾರ ನೋಡ್ರಿ, ಮತ್ತೆ ಟ್ರಿಜರಿ ಗಿಜರಿ ಎಲ್ಲ ಲಾಕ್ ಕೇಳ.
ಅಯ್ಯೇ, ಎಲ್ಲ ನೀ ಕರೆಕ್ಟ್ ನೋಡಿ, ಲಿಂಗ ಹೌದಲ್ಲ ಅವ?
ಹೌದ್ರಿಪ್ಪ.
ಬ್ಯಾಗ್ ದೊಡ್ಡದಿತ್ತು.
ದೊಡ್ಡ ಬ್ಯಾಗ.
ಆ ಹೊಡ್ಕೊಂಡು ಹೋದ ಬಿಡವ.
ದೊಡ್ಡ ಬ್ಯಾಗ.
ಏನೋ ಸ್ವಲ್ಪ ತಲಿ ಹೊಡೆದು ಬಿದ್ದಿತ್ತಪ್ಪ ಅದ ಒಂದ್ ಕಡೆ. ಈಗ ಎಚ್ಚರ ಆಗಿತ್ತು ನನಗೆ.
ಏ ಹೋಗ್ರಿ, ಮೊನ್ನೆ ನಾ ಬಂದಿದ್ದೆ.
ಹಾ.
ಅವತ್ತು ನಾನು ಒಂದು ತಿಂಗಳದ್ದು ರೊಕ್ಕ ಕೊಡಾಕ್ ಬಂದಾಗ ನೀವು ಒಂಥರ ಇದ್ರಿಪ್ಪ. ಅವ್ರ ಸಲುವಾಗಿ ಮತ್ತೆ ಇವ್ರ ಬೋಲೇನಾಥ್ ಆಗ್ಬಿಟ್ರು. ಇದು ಎಂತದಂತೀರಿ?
ಸಾಕಾರ.
ಹಾ, ಸಾವ್ಕಾರ.
ಹಾ ಹಾ ಹಾ, ಆತ್ ಬಿಡ, ಎಲ್ಲ ರೊಕ್ಕ ತಗೊಂಡ್ ಹೋದವ.
ಏನ್ರಿ, ಕೇಳ್ದಾಗ ಒಂದ್ಸಲ ಶುಕ್ಲ ದಶೆ ತಿರುಗೈತಿ, ಶುಕ್ಲ ದಶೆ ತಿರುಗೈತಿ ಅಂತಿದ್ದ. ನೀವು ಕೇಳಿ ಕೇಳ್ದಾಗೆಲ್ಲ ಹ್ಞೂ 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 ಅಂತಿದ್ರಿ.
ನಾನು?
ಹಾ.
ಎಲ್ಲ ಇವನ.
ಹಾ, ನೀವು ಅಂತೀರಿಪ್ಪ. ಏ, ಈಗ ನಾನ ಎಲ್ಲ ಅಂತ ಹೇಳಿ.
ನಾನ ಸಾವ್ಕಾರ ಅಂತ ಅಂತಿದ್ದ.
ಹೌದು. ಓಯ್, ಅಷ್ಟೇ ಅಲ್ಲ, ಇನ್ನು ಮುಂದೆ ಪ್ರತಿ ತಿಂಗಳಾನು ನನ್ನ ಕೈಯಾಗ ತಂದು ಕೊಡಬೇಕು.
ಎಲ್ಲ ಇವನ ಹಾಕೊಂಡು ಹೋದ್ನು, ನನ್ನ ಎಲ್ಲ ರೊಕ್ಕ ಹಾಕೊಂಡು ಹೋದ ಇವ ಬೆರಿಕಿ. ನಾನೇನು ಮಾಡಂಗಿಲ್ಲ, ಪೊಲೀಸ್ ಕಂಪ್ಲೇಂಟೇ ಕೊಡ್ತೀನಿ ಅವನಿಗೆ, ಬಿಡೋದಲ್ಲ ಅವನಿಗೆ ನಾನು.
ಬಿಡಬಾರ್ದ್ರಿ ನಿಮ್ಮಂತ ದೊಡ್ಡ ಸೌಕಾರಿಗೆ.
ಬಿಡೋದಲ್ಲ. ಬಿಡೋದಲ್ಲ ಬಿಡ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ನಾನು, ಬಿಡೋದಲ್ಲ ಅವ್ನು.
ನಾವು ನಮ್ಮ ಸಹಾಯಕ್ಕೆ ಒಂಚೂರು ಏನೋ ಕೊಟ್ರಿಪ್ಪ ನೀವು, ನಾವು ಅದನ್ನ ಮರೆಯಂಗಿಲ್ಲ.
ಇನ್ನೇ ಅವ್ನ ಕೈ ಕೊಡಕ್ ಹೋಗ್ಬೇಡ.
ಹೆಂಗ್ ಕೊಡ್ತೀರಿ?
ತಿಂಗಳ ತಿಂಗಳ ನನ್ನ ಕೈಯಾಗ ತಂದು ಕೊಡ್ಬೇಕು ರೊಕ್ಕ.
ಈಗ ನೀವು ಸರಿ ಅದಿರಿ ಬಿಡ್ರಿ, ನಾವು ನಿಮ್ಮ ಕೈಯಾಗ ತಂದು ಕೊಡ್ತೀವಿ. ಅವಾಗ ನಮಗೇನು ಕೊಡ್ತೀರಿ ನೀವು? ಅವತ್ತು ಹ್ಞೂ ಹ್ಞೂನ ಅಂದ್ರಿಪ್ಪ.
ಏನಪ್ಪ, ಯಾವುದು ನೆನಪಿಲ್ಲ ಬಿಡಪ್ಪ. ಇನ್ನು ಮಾತ್ರ ತಿಂಗಳ ತಿಂಗಳ ನನ್ನ ಕೈಯಾಗ ತಂದು ಕೊಡ್ಬೇಕಪ್ಪ.
ಆಯ್ತ್ರಪ್ಪ, ಆಯ್ತು ತಗೋರಿಪ್ಪ, ನಾ ಹೋಗ್ತೇನೆ.
ಏ ಬ್ಯಾಡ, ಹೆಂಗೂ ಇಬ್ರು ಕೂಡಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಹೋಗೋಣ ಬಾರ.
ಹೌದ್ರಿ.
ಹಾ, ಬಾ ಬಾ, ಹೋಗೋಣ ಬಾ.
ನಿಮಗೆ ಒಳ್ಳೇದಾಕತ್ತೆ ಅಂದ್ರೆ ನಮ್ಗೇನ್ರಿಪ್ಪ?
ಏ, ಬಾರಪ್ಪ, ಬಾ.
ಬೇಡ್ರಿ ಮಾರ್ರೆ, ಬೇಡ, ಅಂದೋರು ಯಾರು.
ಬಾ, ಬಾ.